ಸರ್ಕಾರಿ ಹಾಗೂ ಅನುದಾನ ಶಾಲಾ ವಿದ್ಯಾರ್ಥಿಗಳಿಗೆ ವಾರದ ಆರು ದಿನಗಳು ಮೊಟ್ಟೆ ವಿತರಣೆ. ತಾಲ್ಲೂಕು ಮಟ್ಟದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ. ಗೋಣಿಕೊಪ್ಪ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಜರುಗಿದ ಕಾರ್ಯಕ್ರಮ. ಮಕ್ಕಳಲ್ಲಿ ಪೌಷ್ಟಿಕಾಂಶ ಹೆಚ್ಚು ಮಾಡುವ ಸಲುವಾಗಿ ಸರ್ಕಾರದ ಉತ್ತಮ ಕಾರ್ಯಕ್ರಮ. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಪ್ರಮೋದ್ ಗಣಪತಿ, ತಾಲೂಕು ಅಕ್ಷರ ದಾಸೋಹ ಅಧಿಕಾರಿ ಸೇರಿದಂತೆ ಅನೇಕ ಅಧಿಕಾರಿಗಳ ಉಪಸ್ಥಿತಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಸದಸ್ಯರ ಪಾಲ್ಗೊಳ್ಳುವಿಕೆ.
ನಮಸ್ಕಾರಗಳು. ಈ ದಿನ ನಮ್ಮ ನಮ್ಮ ಶಾಲೆಯಲ್ಲಿ ಸರ್ಕಾರದ ಉದಯೋನ್ಮುಖ ಕಾರ್ಯಕ್ರಮವಾದಂತಹ ಮಕ್ಕಳಿಗೆ ಪೌಷ್ಟಿಕಾಂಶ ವೃದ್ಧಿಸುವಂತಹ ಮೊಟ್ಟೆ ವಿತರಣಾ ಕಾರ್ಯಕ್ರಮವನ್ನು ರಾಜ್ಯದಾದ್ಯಂತ ಈಗಾಗಲೇ ಇಪ್ಪತ್ತೈದನೇ ತಾರೀಕಿನಲ್ಲಿ ಪ್ರಾರಂಭ ಮಾಡಿದ್ವಿ. ಅದೇ ರೀತಿಯಲ್ಲಿ ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ಈ ದಿನ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಉದ್ಘಾಟನೆ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಬಾರದೆ ಇದ್ದುದರಿಂದ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಅವರ ಇಡೀ ತಂಡದವರು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆ ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿರ್ತಾರೆ. ಅವರಿಗೆ ಎಲ್ಲರ ಪರವಾಗಿ ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದಲ್ಲಿ.
ಕೊಡ್ತಾ ಇದ್ದೋ ಮೊದಲು ಎರಡು ದಿನ ಕೊಡ್ತಾ ಇದ್ದೋ, ಈಗ ವಾರ ಪೂರ್ತಿ ಮೊಟ್ಟೆಯನ್ನು ಕೊಡ್ತಾ ಇದ್ದಾರೆ. ನಿನ್ನೆ ಕೊಟ್ರ, ಮೊನ್ನೆ ಕೊಟ್ರ, ಇವತ್ತು ಕೊಡ್ತಾರೆ, ಬೇಯಿಸಿದ್ದಾರೆ. ಇನ್ನು ಪ್ರತಿ ದಿನವೂ ಸಹ ವಾರದ ಆರು ದಿನಗಳು ಮೊಟ್ಟೆ. ಯಾವ ಸರ್ ಮೊಟ್ಟೆ, ಯಾರು ಮೊಟ್ಟೆ ಯಾರು ಕೊಡ್ತಾ ಇದ್ದಾರೆ ಸರ್ ಅಂತ. ಸೊ ಮೊದಲು ಎರಡು ಮೊಟ್ಟೆಗಳನ್ನ ನಮ್ಮ ರಾಜ್ಯ ಸರ್ಕಾರ ನಮ್ಮ ಮಕ್ಕಳ ಪೌಷ್ಟಿಕ ವೃದ್ಧಿಗಾಗಿ ಕೊಡ್ತಾ ಇತ್ತು. ನಂತರ ಈ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅಂತೇಳಿ ನೋಡಿದ್ರೆ ಅಜೀಂ ಪ್ರೇಮ್ಜಿ ಯಾರು ಅಂತ ನೋಡಿದಿರಾ? ನೋಡಿ ಈ ಫೋಟೋ ನೋಡಿ, ಕಾಣಿಸ್ತಾರ ಲಾಸ್ಟಲ್ಲಿ ಅವರು ಅಜೀಂ ಪ್ರೇಮ್ಜಿ ಅಂತೇಳಿ. ಅವರು ನಮ್ಮ ಮಕ್ಕಳ ಪೌಷ್ಟಿಕತೆಯನ್ನು ಹೆಚ್ಚಿಸಬೇಕು, ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು ಮತ್ತು ಅನುದಾನ ಶಾಲೆಯ ಮಕ್ಕಳು ಸದೃಢವಾಗಿ ಬೆಳೆಯಬೇಕು, ಅವರ ಬುದ್ಧಿಮತ್ತೆ ಹೆಚ್ಚಾಗಬೇಕು ದೃಷ್ಟಿಕೋನದಿಂದ ಸರಿ ಮೂರು ವರ್ಷಗಳ ಕಾಲ ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ದಾರೆ. ಸರಿ ಸುಮಾರು ಒಂದೂವರೆ ಸಾವಿರ ಕೋಟಿಗೂ ಹೆಚ್ಚು ಹಣ ಹಣವನ್ನ ಸರ್ಕಾರಕ್ಕೆ ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ. ಈ ಒಪ್ಪಂದದಲ್ಲಿ ಒಂದೂವರೆ ಸಾವಿರ ಕೋಟಿ ಹಣ ನಿಮಗೆ ಮೂರು ವರ್ಷಗಳ ಕಾಲ, ಎಷ್ಟು ವರ್ಷ? ಮೂರು ವರ್ಷಗಳ ಕಾಲ ನಿಮಗೆ ಪ್ರತಿದಿನವೂ ಸಹ ಮೊಟ್ಟೆ.
ಅರ್ಥ ಆಯ್ತಾ? ಮೊಟ್ಟೆನ ಯಾಕೆ ಕೊಡ್ತಾವ್ರೆ ನಿಮ್ಗೆ? ಮೊದಲು ಬಿಸಿ ಊಟವನ್ನ ಕೊಟ್ರು, ಕ್ಷೀರಭಾಗ್ಯದಲ್ಲಿ ಹಾಲನ್ನ ಕೊಟ್ರು, ಆಮೇಲೆ ರಾಗಿ ಮಾಲ್ಟನ್ನ ಕೊಟ್ರು, ಎರಡು ದಿನ ಮೊಟ್ಟೆ ಕೊಟ್ರು. ಈಗ ಅದನ್ನ ಹೆಚ್ಚುವರಿ ನಾಲ್ಕು ದಿನ ಮಾಡಿ ಆರು ದಿನವೂ ಮೊಟ್ಟೆ ಕೊಡ್ತಾವ್ರೆ. ಇದ್ರ ಉದ್ದೇಶ ಏನು? ಎಲ್ಲಾ ಮಕ್ಕಳು ಶಾಲೆಗೆ ತಪ್ಪದೆ ಹಾಜರಾಗಬೇಕು. ಹಾಜರಾದ ಮಕ್ಕಳು ಅಲ್ಲಿ ಕಲಿಕೆಯನ್ನ ಕಲಿಬೇಕು. ಕಲಿಕೆಯನ್ನು ಕಲಿತು ನೀವು ಮುಂದೆ ಭಾರತದಲ್ಲಿ, ರಾಜ್ಯದಲ್ಲಿ ಒಳ್ಳೆಯ ಪ್ರಜೆಗಳಾಗಿ ಬೆಳೀಬೇಕು. ಅದಕ್ಕೋಸ್ಕರ ಮೊಟ್ಟೆಯನ್ನ ಕೊಡ್ತಾವ್ರೆ. ಹಂಗಾರೆ ಮೊಟ್ಟೆ ತಿಂದ್ರೆ ಏನಾಯ್ತದೆ ಸರ್? ಮೊಟ್ಟೆನೇ ಕೊಡ್ಬೇಕಾ? ಬೇರೆ ಏನು ಕೊಡ್ಬೇಕಾಯ್ತಲ್ಲ? ಮೊಟ್ಟೆ ಒಳ್ಳೆಯ ಉತ್ತಮ ಪೌಷ್ಟಿಕ ಆಹಾರ. ಅದಕ್ಕೆ ಹೇಳ್ತಾರಲ್ಲ, ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ. ಮೊನ್ನೆ ಯಾರೋ ಹೇಳ್ತಿದ್ರು, ನಮ್ಮ ಮಕ್ಕಳು ತಿಂದರೆ ಮೊಟ್ಟೆ ಬಲವಾಗುವುದು ರೊಟ್ಟೆ. ಮೊನ್ನೆ ಹೇಳ್ತಿದ್ದ, ನಮ್ಮ ಮಕ್ಕಳು ತಿಂದರೆ ಮೊಟ್ಟೆ ಬಲವಾಗುವುದು ಅವರ ರೊಟ್ಟೆ. ನಾನು ಹೇಳ್ತೀನಿ, ನಮ್ಮ ಮಕ್ಕಳು ತಿಂದರೆ ಮೊಟ್ಟೆ ಬೆಳೆಯುವುದು ಅವರ ಬುದ್ಧಿಮತ್ತೆ, ಅಂದ್ರೆ ಬುದ್ಧಿಶಕ್ತಿ ಹೆಚ್ಚಾಗ್ತದೆ. ಅದಕ್ಕಾಗಿ ಸರ್ಕಾರ ಮಾಡ್ತದೆ, ಕೊಡುತ್ತದೆ ಅವರ ದಿನವೂ ಮೊಟ್ಟೆ ಅಲ್ಲ. ಸೊ ಮೊಟ್ಟೆಯನ್ನ ತಿನ್ನೋದಷ್ಟೇ ಅಲ್ಲ, ಅದರಿಂದ ಪೌಷ್ಟಿಕಾಂಶವನ್ನು ವೃದ್ಧಿ ಮಾಡಿಕೊಂಡು ನಮ್ಮ ಮಕ್ಕಳ ಬುದ್ಧಿಮತ್ತೆ ಹೆಚ್ಚಾಗಿ ಸದೃಢವಾಗಿ ಬೆಳೆಯಬೇಕು. ನಮ್ಮ ರಾಜ್ಯದಲ್ಲಿ ಅಪೌಷ್ಟಿಕತೆ ನಿರ್ಮೂಲನ ಆಗಬೇಕು. ಹಾಗಾಗಿ ಈ ಮೊಟ್ಟೆ ಅಂತಕ್ಕಂಥದ್ದು ಒಳ್ಳೆ ಪೌಷ್ಟಿಕ ಆಹಾರ. ಎಲ್ಲರೂ ಸಹ ಆದಷ್ಟು ಮೊಟ್ಟೆಯನ್ನೇ ತಿನ್ನಿ. ಸೊ ನಿಮಗೆ ಮೊಟ್ಟೆ ಬೇಡ, ಬಾಳೆಹಣ್ಣು ಕೊಡಿ, ಚಿಕ್ಕಿ ಕೊಡಿ ಅಂತ ಹೇಳಿ. ನಿಮ್ಮ ಮೊದಲ ಆದ್ಯತೆ ಯಾವ್ದಾಗಿರ್ಬೇಕು? ನಿಮ್ಮ ಮೊದಲ ಆದ್ಯತೆ ಯಾವ್ದಾದ್ರು ಮಕ್ಕಳೇ? ಮೊಟ್ಟೆನೇ ಕೇಳಬೇಕು. ಯಾವ್ದು ಕೇಳ್ತೀರಿ? ಮೊಟ್ಟೆ. ಯಾರು ಮೊಟ್ಟೆ ತಿನ್ನಲ್ಲ ಕೈ ಎತ್ತಿ? ಎತ್ತುವಾರು ಮತ್ತೆ ಯಾರು ಮೊಟ್ಟೆ ತಿನ್ನಲ್ಲ? ಸುಮಾರು ಅವರವರು ಎಲ್ಲ ಮೊಟ್ಟೆ ತಿನ್ಬೇಕು ಮಕ್ಕಳೇ. ಎಲ್ರೂ ಹಾಲು ಕುಡಿಬೇಕು, ಎಲ್ರೂ ಬಿಸಿ ಊಟ ಸೇವಿಸ್ಬೇಕು. ಆ ಬಿಸಿ ಊಟದ ಬರ್ತಕ್ಕಂಥ ತರಕಾರಿಗಳನ್ನ ಸೇವಿಸ್ಬೇಕು. ಕಟ್ ಬಿಡಿ, ಕೈ ಬಿಡಿ. ಕಡ್ಡಾಯವಾಗಿ ಎಲ್ರೂ ಸಹ ಮೊಟ್ಟೆಯನ್ನೇ ತಿನ್ನಿ ಅಂತ ಹೇಳ್ತಾ ಈ ಸರ್ಕಾರದ ವಿನೂತನ ಕಾರ್ಯಕ್ರಮ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ನಮ್ಮ ಮಕ್ಕಳ ಸದೃಢತೆಯನ್ನು ಬೆಳೆಸಲಿಕ್ಕೆ ಉದಾರವಾಗಿ ಕೊಟ್ಟಿರ್ತಕ್ಕಂಥ ದಾನಿಗಳು ಅಜೀಂ ಪ್ರೇಮ್ಜಿ ಅವರಿಗೆ ನಾವು ಜೋರ ಚಪ್ಪಾಳೆ ಮುಖಾಂತರ ಒಂದು ಅಭಿನಂದನೆ ಸಲ್ಲಿಸೋಣ.
ವೇದಿಕೆಯಲ್ಲಿ ಆಸೀನರಾದಂತಹ ಗ್ರಾಮ ಪಂಚಾಯತ್ ಗೌರವಾನ್ವಿತ ಉಪಾಧ್ಯಕ್ಷರು, ಸದಸ್ಯರೇ, ಏನು ಅನ್ನದಾತರು ಅಂತ ಹೇಳಿದ್ರೆ ಅನ್ನದಾತರೇ, ನೆರೆದಿದ್ದ ಸರ್ವ ಶಿಕ್ಷಣದ ಮಕ್ಕಳಿಗೆ ಶಿಕ್ಷಣ ನೀಡುವಂಥ ಎಲ್ಲ ಶಿಕ್ಷಣ ದಾನಿಗಳೇ, ಹಾಗೆ ಈಗ ತಾನೇ ಮಾತಾಡಿದಂಥ ಬಹುಶಃ ಅವರು ಸೈನ್ಸ್ ಟೀಚರ್ ಆಗಿರ್ಬೋದು, ಗೊತ್ತಿಲ್ಲ. ಎಲ್ಲರಿಗೂ ನನ್ನ ನಮಸ್ಕಾರ ಅಂತ ತಿಳಿಸುತ್ತಾ, ಬಹುಶಃ ಹೌದಾ, ಸೈನ್ಸ್ ಟೀಚರ್, ಸಾರಿ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲು ನಮ್ಮ ನೆಚ್ಚಿನ ಶಾಸಕರು ಆಗಮಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಮೈಸೂರಲ್ಲೇ ಒಂದು ಏನೋ ಕಾರ್ಯಕ್ರಮದಲ್ಲಿ ನಿಮಿತ್ತ ಅಲ್ಲಿ ಇದ್ದಾರೆ. ಅವರ ಪರವಾಗಿ ನಾನು ಈ ಉದ್ಘಾಟನೆ ಮಾಡ್ತಿದ್ದೀನಿ. ಬಹುಶಃ ಇದೊಂದು ನನ್ನ ಸೌಭಾಗ್ಯ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ಏನು ಈ ಸಾಥ್ ನೀಡಿದಂತ ಹೇಳಿದ್ರೆ ತಪ್ಪಾಗೋದಿಲ್ಲ ಅವರಿಗೆ. ಬಹುಶಃ ಇದನ್ನು ಏಕೆ ಅವರು ಮೊಟ್ಟೆ ಮುಖಾಂತರ ಮಕ್ಕಳಿಗೆ ತಲುಪಿಸ್ತಿದ್ದಾರೆ ಅಂತ ಹೇಳಿದ್ರೆ, ಅವರು ಸರ್ಕಾರಕ್ಕೆ ಕಟ್ಟುವಂಥ ಟ್ಯಾಕ್ಸ್ ಅದೇ ಮಾಡಿದವರು ಕೂಡ ಇದ್ದಾರೆ. ಅವರಿಗಿಂತ ಮನಸ್ಥಿತಿ ಇಲ್ಲ. ಬಹುಶಃ ಇಂಥವ್ರನ್ನ ಇವರ ಸಂಸಾರನ ದೇವರು ಒಳ್ಳೇದು ಮಾಡಲಿ ಅಂತ ನಾನು ತಮ್ಮೆಲ್ಲರ ಮುಖಾಂತರ ಅವ್ರನ್ನ ಬೇಡುತ್ತಾ, ಈ ಹಿಂದೆ ಮಕ್ಕಳಿಗೆ ಈ ಥರ ಕಾರ್ಯಕ್ರಮಗಳು ಏನಿರಲಿಲ್ಲ. ಇದನ್ನು ಅರಿತು ಸರ್ಕಾರ ಏನೆಲ್ಲ ಕಾರ್ಯಕ್ರಮ ಶಾಲೆಗಳಿಗೆ ಕೊಟ್ಟಿದ್ದಾರೆ. ಈಗಿನ ಮಕ್ಕಳು ನೋಡಿದ್ರೆ ಗೊತ್ತಾಗುತ್ತೆ. ಹಿಂದೆ ಮಕ್ಕಳು ಪಾಪ ಓದಬೇಕು ಅಂತ ಹೇಳಿದ್ರೆ ಕೂಡ ಹೊಟ್ಟೆ ಹಸಿವಲ್ಲಿ ಓದಬೇಕಾದಂಥ ಪರಿಸ್ಥಿತಿಗಳಿತ್ತು. ಆದರೆ ಇತ್ತೀಚಿನ ಈಗಿನ ವ್ಯವಸ್ಥೆಗಳಲ್ಲಿ ಎಲ್ಲ ಮಕ್ಕಳು ಹೊಟ್ಟೆ ತುಂಬಿ ಮನಸ್ಸು ಶುದ್ಧದಿಂದ ಪಾಠ ಕೇಳುವಂಥ ವ್ಯವಸ್ಥೆಗಳಲ್ಲಿ ಇದ್ದಾರೆ. ಅದಕ್ಕೆಲ್ಲ ಇಂಥವ್ರ ಕಾರಣ. ಇಂಥವ್ರು ಇನ್ನೂ ಹೆಚ್ಚೆಚ್ಚಾಗಿ ನಮ್ಮ ಮಕ್ಕಳ ಪರವಾಗಿ ಕೆಲಸವನ್ನು ಮಾಡಲಿ ಅಂತ ಕೇಳುತ್ತಾ, ಏನಿವತ್ತು ಈ ಮೊಟ್ಟೆ ಕಾರ್ಯಕ್ರಮ ಕೊಡುವಂಥ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಹಮ್ಮಿಕೊಂಡಿದೆ. ಇನ್ನು ಒಳ್ಳೆ ಒಳ್ಳೆ ಉತ್ತಮ ಕಾರ್ಯಕ್ರಮಗಳನ್ನು ಮಕ್ಕಳಿಗಾಗಿ ನೀಡಲಿ ಅಂತ ಹೇಳಿ ಆಶಿಸುತ್ತಾ, ಏನಿವತ್ತು ನನ್ನ ಅಧ್ಯಕ್ಷನ ಕೊಟ್ಟಿದ್ದೀರಿ, ಎಲ್ಲ ಉತ್ತಮ ಉನ್ನತ ಶ್ರೇಣಿಯಲ್ಲಿ ಇರುವಂಥ ಜೊತೆ ಕೂಡ ಕೂಡಲು ಒಂದು ಅವಕಾಶ ಕೂಡ ಆಗಿದೆ ನನಗೆ. ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಹಲವಾರು ಖನಿಜಗಳನ್ನು ಒಳಗೊಂಡಿದೆ. Vitamin D, B six, B two, selenium ಇತ್ಯಾದಿ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಗಳನ್ನು ಒಳಗೊಂಡಂತಹ ಮೊಟ್ಟೆ. ಇದರಿಂದ ನಿಮ್ಮ ಉಗುರು ಬೆಳವಣಿಗೆ ಉತ್ತಮ ಆಗುತ್ತೆ. ಕೆಲವರ ಉಗುರು ನೋಡಿ ಕಪ್ಪು ಬಣ್ಣದಲ್ಲಿರುತ್ತೆ, ಬೆಳೆದು ಸ್ವಲ್ಪ ಉದ್ದ ಬರುವಷ್ಟರಲ್ಲಿ ಉಗುರು ಕತ್ತರಿಸಿ ಹೋಗುತ್ತೆ, ಹೌದಲ್ಲ? ಹಾಗೆ ತಾನೇ ತಾನೇ ತುಂಡಾಗಿ ಬೀಳುವಂಥದ್ದು ಕೂಡ ಇರ್ತವೆ. ಆ ಉಗುರಿನ ಬೆಳವಣಿಗೆ ಉತ್ತಮಗೊಳಿಸುತ್ತೆ, ಆರೋಗ್ಯಯುತವಾಗಿಗೊಳಿಸುತ್ತೆ. ನಮ್ಮ ಆರೋಗ್ಯವನ್ನು ನೋಡ್ಬೇಕಾದ್ರೆ, ನಾವು ಆರೋಗ್ಯವಾಗಿದ್ದೀವೋ ನೋಡ್ಬೇಕಾದ್ರೆ ನಮ್ಮ ಕಾಲನ್ನ ಅಥವಾ ಕೈಯನ್ನ ನೋಡಿದ್ರೆ ಸಾಕು. ಉಗುರಿನ ಬೆಳವಣಿಗೆ ನಮ್ಮ ಆರೋಗ್ಯದ ಸಂಪೂರ್ಣ ಮಹತ್ ಮಾಹಿತಿಯನ್ನ ನೀಡುತ್ತೆ. ಈ ಮೊಟ್ಟೆಯಲ್ಲಿ ಕಬ್ಬಿಣ, ಸತು, ತಾಮ್ರ ಇತ್ಯಾದಿ ಖನಿಜಾಂಶಗಳು ಕೂಡ ಹೇರಳವಾಗಿವೆ. ಆ ಮೊಟ್ಟೆಯ ಬಿಳಿ ಭಾಗ ಇದೆಯಲ್ಲ, ಸಾಮಾನ್ಯವಾಗಿ ಯಾವುದಾದ್ರೂ ಅನಾರೋಗ್ಯದ ಸಮಸ್ಯೆಯಿಂದ ಆಸ್ಪತ್ರೆಗೆ ಹೋದಾಗ ಡಾಕ್ಟರ್ ಹೇಳ್ತಕ್ಕಂಥದ್ದು ಮೊಟ್ಟೆಯ ಬಿಳಿಯನ್ನ ಬಿಳಿ ಭಾಗವನ್ನ ತಿನ್ನಿ ಅಂತೇಳಿ. ಅದು ಬೇಯಿಸಿ ತಿನ್ಬೋದು, ಇಲ್ಲದಿದ್ರೆ ಬುಲ್ಸೆ ಕೇಳಿದಿರಲ್ಲ, ಹೇಗಿರುತ್ತೆ ಬುಲ್ಸೆ? ಸುತ್ತ ಬಿಳಿ, ಮಧ್ಯಭಾಗದಲ್ಲಿ ಎಲ್ಲೋ ಹಳದಿ ಬಣ್ಣವನ್ನು ಹೊಂದಿರುತ್ತೆ ಅಲ್ವಾ, ಆ ಹಳದಿ ಬಣ್ಣವನ್ನ ಬಿಟ್ಟು ಬಿಳಿ ಭಾಗವನ್ನ ತಿಂದ್ರೆ ನಮ್ಮಲ್ಲಿನ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಏನು ಸಮಸ್ಯೆ ಇದೆಯೋ ಅದು ಪರಿಹಾರ ಆಗುತ್ತೆ. ಎರಡು ದಿನ ಮೊಟ್ಟೆ ತಿಂತಾ ಇದ್ರಿ, ಈಗ ಆರು ದಿನಗಳವರೆಗೆ ಮೊಟ್ಟೆ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಇದು ಈ ಮೊಟ್ಟೆಯಲ್ಲಿ ಬೇಕಾದಷ್ಟು ಪ್ರೋಟೀನ್ಗಳು, ಖನಿಜಾಂಶಗಳು, ಮ್ಯಾಕ್ರೋನ್ಯೂಟ್ರಿಯೆಂಟ್ಗಳು ಇರೋದ್ರಿಂದ ಆರು ದಿನವೂ ಕೂಡ ಮೊಟ್ಟೆಯನ್ನು ಸೇವಿಸುವ ನೀವು ದಷ್ಟಪುಷ್ಟವಾಗಿ ಆರೋಗ್ಯವಂತವಾಗಿ ಬೆಳಿತೀರಿ. ಆದ್ರೆ ದಿನವೂ ಮೊಟ್ಟೆ ತಿನ್ನೋದು ಅಸಾಧ್ಯ ಕೂಡ, ನಿಮಗೆ ಸ್ವಲ್ಪ ದಿನದಲ್ಲೇ ಬೇಡ ಅನ್ಸುತ್ತೆ. ಆದ್ರೂ ಕೂಡ ಆರೋಗ್ಯದ ಹಿತದೃಷ್ಟಿಯಿಂದ ಮಧ್ಯಾಹ್ನದ ಹೊತ್ತು ಒಂದು ಹೊತ್ತು ತಾನೇ ಮೊಟ್ಟೆ ಕೊಡುವಂಥದ್ದು. ಮನೆಗೆ ಹೋಗಿ ಅಲ್ಲಿ ಮೊಟ್ಟೆ ಸಾರು ಮಾಡಿದ್ರೆ ತಿನ್ಲಿಕ್ಕೆ ಹೋಗ್ಬೇಡಿ, ಬೆಳಗ್ಗೆನೂ ಮೊಟ್ಟೆ ತಿನ್ಬೇಡಿ. ಶಾಲೆಗೆ ಬಂದು ಶಾಲೆಯಲ್ಲಿ ಕೊಡ್ತಕ್ಕಂಥ ಒಂದು ಮೊಟ್ಟೆಯನ್ನ ದಿನಕ್ಕೆ ಒಂದು ಬಾರಿ ತಿನ್ನಿ, ಅದು ನಿಮ್ಮ ಆರೋಗ್ಯಕ್ಕೆ ಒಳ್ಳೇದು. ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಆರೋಗ್ಯವಂತವಾಗಿರ್ತೀರಿ, ಆಟೋಟಗಳಲ್ಲಿ ಎಲ್ಲ ಸ್ಪರ್ಧೆಗಳಲ್ಲೂ ಸಕ್ರಿಯವಾಗಿ ಭಾಗವಹಿಸಬಹುದು. ಹಾಗೆಯೇ ಬುದ್ಧಿವಂತಿಕೆ ಕೂಡ ಚೆನ್ನಾಗಿ ಇರುತ್ತೆ. ಪುಟಾಣಿ ಮಕ್ಕಳು, ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಅಂತ ಹೇಳ್ತಾ ಇದ್ರು, ಈಗ ಆಗಲ್ಲ. ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು. ನೀವು ಚೆನ್ನ ಚೆನ್ನಾಗಿದ್ರೆ ನಾವೆಲ್ಲರೂ ಕೂಡ ಚೆನ್ನಾಗಿರುತ್ತೇವೆ, ಹೌದಲ್ಲ? ಇಡೀ ದೇಶದ ಆರೋಗ್ಯ, ಆರ್ಥಿಕ ಸ್ಥಿತಿ, ಅಭಿವೃದ್ಧಿ ಪ್ರತಿಯೊಂದು ಯಾರನ್ನು ಅವಲಂಬಿಸಿದೆ? ನಿಮ್ಮನ್ನೇ ಅವಲಂಬಿಸಿದೆ. ಹಾಗಾಗಿ ನೀವೇನ್ ಮಾಡ್ಬೇಕು? ದಿನವೂ ಶಾಲೆಗೆ ಬರ್ಬೇಕು, ರಜೆ ಹಾಕ್ಬಾರ್ದು. ಎಲ್ಲೋ ಆರೋಗ್ಯ ತಪ್ಪಿದಾಗ ಅಥವಾ ಮನೆಗಳಲ್ಲಿ ಯಾವುದೋ ಕಾರ್ಯಕ್ರಮ ಇದ್ದಾಗ ರಜೆ ಹಾಕ್ಬೋದು, ಬಿಟ್ರೆ ಬಾಕಿ ಸಮಯದಲ್ಲಿ ನೀವು ಶಾಲೆಗೆ ತಪ್ಪದೆ ಹಾಜರಾಗ್ಬೇಕು.
ಧನ್ಯವಾದಗಳು ಸರ್. ಹಾಗೇನೆ ಈ ದಿನದ ಮಹತ್ವ ಕುರಿತು ಶ್ರೀಮತಿ ಬಿಂದು ಮೇಡಮ್ ಅವರು ನಾಲ್ಕು ಮಾತಾಡೋಕೆ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.